ವೃಶ್ಚಿಕ ರಾಶಿಯವರಿಗೆ 2 ಆಯ 14 ವ್ಯಯ. ಪ್ರಾಯಶಃ ಮೇಷರಾಶಿಯವರು ತುಂಬ, ಮೇಷ ಮತ್ತು ವೃಶ್ಚಿಕ ರಾಶಿಯವರು ತುಂಬ ವಿಚಾರ ಮಾಡಿಕೊಂಡು ತಮ್ಮ ಬಜೆಟನ್ನು ನೋಡ್ಕೊಳ್ಬೇಕು. ವೃಷಭ ಮತ್ತು ತುಲಾ ರಾಶಿಯವರಿಗೆ 11 ಆಯ 5 ವ್ಯಯ. ಹಾಗಾಗಿ ವೃಷಭ ಮತ್ತು ತುಲಾ ರಾಶಿಯವರಿಗೆ ಏನೂ ತೊಂದರೆ ಇಲ್ಲ. ಮಿಥುನ ಮತ್ತು ಕನ್ಯಾ ರಾಶಿಯವರಿಗೆ 2 ಆಯ 5 ವ್ಯಯ. ಕರ್ಕ ರಾಶಿಯವರಿಗೆ 11 ಆಯ 14 ವ್ಯಯ. ಸಿಂಹರಾಶಿಯವರಿಗೆ 14 ಆಯ 11 ವ್ಯಯ. ಪ್ರಾಯಶಃ ಅವರು ಪಂಚಾಂಗವನ್ನು ಹೇಳಲಿಕ್ಕೆ ಬಂದಿದ್ದಾರೆ. 11 ವ್ಯಯ. ಧನು ಮತ್ತು ಮೀನರಾಶಿಯವರಿಗೆ 14 ಆಯ 2 ವ್ಯಯ. ಇವರಿಗೂ ತುಂಬ ಒಳ್ಳೆಯ ಪರಿಣಾಮ ಇದೆ, ಒಳ್ಳೆಯ ಸೂಚನೆ ಇದೆ. ಧನು ಮತ್ತು ಮೀನರಾಶಿಯವರಿಗೆ 14 ಆಯ 2 ವ್ಯಯ, ಆಯ ಹೆಚ್ಚಿಗೆ ಇದೆ. ಮಕರ ಮತ್ತು ಕುಂಭರಾಶಿಯವರಿಗೆ 8 ಆಯ ಮತ್ತು 5 ವ್ಯಯವನ್ನು ಉಲ್ಲೇಖಿಸಲ್ಪಟ್ಟಿದೆ. ಇನ್ನು ಗುರು ಶುಕ್ರ ಅಸ್ತೋದಯ ಕಾಲ. ಗುರುವು ದಿನಾಂಕ 8/5 ಮೇದಲ್ಲಿ 8/5/24ರಿಂದ ಪಶ್ಚಿಮದಲ್ಲಿ ಅಸ್ತನಾಗಿ ದಿನಾಂಕ 1/6/2024ರಂದು ಪೂರ್ವದಲ್ಲಿ ಉದಯಿಸುತ್ತಾನೆ. ಹಾಗಾಗಿ ಪ್ರಾಯಶಃ ಈ ವರ್ಷ ಮೇದಲ್ಲಿ ಏನು ಮುಹೂರ್ತ ಇಲ್ಲವಂತೆ ಇಲ್ಲವಂತೆ ಹೇಳುವಂಥ ಜನರಲ್ಲಿ ಕೂಗಿದೆ. ಇದೇ ಕಾರಣ 8/5ರಿಂದ 8/5/24ರಿಂದ ಆರಂಭವಾಗಿ 1/6 ಜೂನ್ ನಂತರ ಮತ್ತೆ ಪುನಃ ಮುಹೂರ್ತವನ್ನು ಬರೆದಿರ್ತಾರೆ. ಶುಕ್ರನು ದಿನಾಂಕ 10/5/2024ರಿಂದ ಪಶ್ಚಿಮದಲ್ಲಿ ಅಸ್ತನಾಗಿ ದಿನಾಂಕ 30/6/2024ರಂದು ಪೂರ್ವದಲ್ಲಿ ಉದಯಿಸುತ್ತಾನೆ. ಆದ್ದರಿಂದಲೇ ಈ ವರ್ಷ ಮೇ ಜೂನ್ ತಿಂಗಳಲ್ಲಿ ವಿಶೇಷ ಮುಹೂರ್ತ ಇಲ್ಲೆಂದು ಆಸ್ತಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ. ಬರುವ ವರ್ಷ ಶುಕ್ರನು ದಿನಾಂಕ 19/3/2025ರಿಂದ ಪಶ್ಚಿಮ ಭಾಗದಲ್ಲಿ ಅಸ್ತನಾಗಿ ದಿನಾಂಕ 27/3/2025ರಂದು ಪೂರ್ವದಲ್ಲಿ ಉದಯಿಸುತ್ತಾನೆ. ಮುಂದಿನ ವರ್ಷ. ಈ ವರ್ಷದಲ್ಲಿ ಯಾವುದೇ ಗ್ರಹಣವಿಲ್ಲ, ಭಾರತದಲ್ಲಿ ಆಚರಣೆ ಇಲ್ಲ. ಪ್ರಾಯಶಃ ಈ ಗ್ರಹಣದ ವಿಚಾರದಲ್ಲಿ ನಮ್ಮ ದೂರದರ್ಶನದವರು ತುಂಬ ಮನಸ್ಸಿನ ಗೊಂದಲಕ್ಕೀಡು ಮಾಡ್ತಾರೆ. ಎಲ್ಲೆಲ್ಲೋ ಆಗೋದನ್ನು ನಮಗೆ ತೋರಿಸಿ ತೋರಿಸಿ ಅದನ್ನೇ ಹಾಕಾಕಿ ಪ್ರಾಯಶಃ ಇಲ್ಲಿಯವರು ನಮಗೆ ತಲೆ ತಿಂತಿರ್ತಾರೆ. ಹಾಗಾಗಿ ದಯವಿಟ್ಟು ಈ ವರ್ಷ ಅಂದರೆ ಕ್ರೋಧಿ ಸಂವತ್ಸರದಲ್ಲಿ ಯಾವುದೇ ಇದು ಗ್ರಹಣ ಇರೋದಿಲ್ಲ. ಇನ್ನು ಗೋಚಾರ ಫಲ. ಈ ವರ್ಷ ಗುರುವು ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾ ಇರುವುದರಿಂದ ಕೇಳ್ಕೊಳ್ಳಿ, ಮೇಷ, ಕರ್ಕ, ಕನ್ಯಾ, ವೃಶ್ಚಿಕ, ಮಕರ ರಾಶಿಗೆ ಗುರುವು ಅನುಕೂಲಕರನಾಗಿರುತ್ತಾನೆ. ಸಂಪೂರ್ಣ ಗುರುಬಲವೂ ಇರುತ್ತದೆ. ಈ ರಾಶಿಯವರ ಇಷ್ಟಾರ್ಥಗಳು ಬಹುಪಾಲ ನೆರವೇರುತ್ತದೆ. ಪರಸ್ಪರ ಸಂಬಂಧಗಳು ಕೂಡಿ ಬರುತ್ತವೆ. ಮದುವೆ ಇತ್ಯಾದಿಗಳಲ್ಲಿ ಅಡೆತಡೆ ಇದ್ದರೂ ಸಹ ಈ ವರ್ಷ ಅವರಿಗೆ ಕೂಡಿ ಬರುತ್ತದೆ. ಮದುವೆ ಆಗುವುದೇ ಇಲ್ಲ ಎನ್ನುವರು ಸಹ, ಯಾಕೆಂದರೆ ನಾನು ವೃತ್ತಿಯಲ್ಲಿ ಸ್ವಲ್ಪ ಜ್ಯೋತಿಷಿ ಆಗಿರುವುದರಿಂದ ನಮ್ಮ ಮಗಳಾಗಲಿ ಮಗನಾಗಲಿ ಮದುವೆ ಬಗ್ಗೆ ಚಿಂತನೆ ಮಾಡೋದಿಲ್ಲ ಹೇಳುವಂಥ ಪ್ರಶ್ನೆಗಳು ಆಗಾಗ ಬರುತ್ತವೆ. ಹಾಗಾಗಿ ಈ ಸಂದರ್ಭದಲ್ಲಿ ಮದುವೆ ಆಗುವುದೇ ಇಲ್ಲ ಎನ್ನುವವರು ಸಹ ಸ್ವಲ್ಪ ತಮ್ಮ ದೃಷ್ಟಿಯನ್ನು ಬದಲಾಯಿಸಿಕೊಳ್ತಾರೆ. ಉದ್ಯೋಗದಲ್ಲಿ ಅಭಿವೃದ್ಧಿಯನ್ನು ಕಾಣುತ್ತಾರೆ. ತುಲಾರಾಶಿಯವರಿಗೆ ಪಂಚಮದ ಶನಿಯ ಬಾಧೆ ಜೋರಾಗಿಯೇ ಇರುತ್ತದೆ. ಮಕರ, ಕುಂಭ, ಮೀನರಾಶಿಯವರಿಗೆ 7.5 ಶನಿಯ ಬಾಧೆಯು ಮುಂದುವರಿಯುತ್ತಾ ಇರ್ತದೆ. ಯುಗಾದಿಯ ದಿನ ಇವತ್ತು ಬೆಳಗ್ಗೆ ಸೂರ್ಯೋದಯ ಕಾಲದ ಕುಂಡಲಿಯನ್ನು ವಿಶ್ಲೇಷಿಸಿದಾಗ ಇವತ್ತು ಬೆಳಗ್ಗೆ ಮೀನ ಲಗ್ನ, ಲಗ್ನಾಧಿಪತಿ ಮತ್ತು ದಶಮಾಧಿಪತಿ ಗುರುವು ಎರಡನೇ ಭಾವದಲ್ಲಿ ಅಂದರೆ ಮೇಷದಲ್ಲಿದ್ದು, 10ನೇ ಭಾವವನ್ನು ಅಂದರೆ ಅಧಿಕಾರ ಸ್ಥಾನವನ್ನು ಪೂರ್ಣ ದೃಷ್ಟಿಯಿಂದ ನೋಡುತ್ತಾ ಇರುವುದರಿಂದ ಧರ್ಮಾವಲಂಬಿಯಾದ ಪಕ್ಷವು ಪುನಃ ಅಧಿಕಾರಕ್ಕೆ ಬರುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವೇ ಇಲ್ಲ. ವ್ಯಯಭಾವದಲ್ಲಿ ಶನಿ ಕುಜರ ಯುತಿ ಇರುವುದರಿಂದ ವಿಪಕ್ಷಗಳು ಪರಸ್ಪರ ಕೆಸರಾಟವನ್ನೇ ಮಾಡಿಕೊಂಡು ತಾವೇ ಮೂಲೆಗುಂಪಾಗುತ್ತಾರೆ. ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಇದಕ್ಕಿಂತ ಹೆಚ್ಚಿಗೆ ಏನನ್ನೂ ಹೇಳಲಾಗದು. ಯುಗಾದಿಯನ್ನು ಯುಗಾದಿ.